ಎಲೈ ಸಾರಥಿ, ಸೃಷ್ಟಿಕರ್ತನಾದ ವಿಷ್ಣುವಿನ ಮಾಯದಿಂದ ಎಲ್ಲ ಕಾರ್ಯವು ಸಫಲವಾಯಿತು.
ರಾಜೇಂದ್ರ ಗೋಪತಿ. ಹಾ.
ಎಲ್ಲ ಕುತಂತ್ರವು ಯಾರಿಗೂ ತಿಳಿಯದು.
ಶಾಪ.
ಮುಂದೆ ಯಾವ ಕಾಲಕ್ಕೆ ಏನು ಬರುವುದು ಬರಲಿ, ಶ್ರೀ ಮಂಗಲದಾಸರ ಕೃಪೆಯದ್ದಂತೆ ಆಗಲಿ.
ಹಾ. ಶಾಪ.
ನಮ್ಮ ಪಟ್ಟಣಕ್ಕೆ ರಥವನ್ನು ಹೊಡಿ ಹೊಡಿ ಸಾರಥಿ, ಅತಿ ಜಾಗೃತಿ.
ಅದೇ ದೇವರಿಂದ ಹೊಡಿತಾರೆ ಏ ಬುದ್ಧಿ.
ಹೇ ಯಪ್ಪ ಸುರಾಭಿಚಂದ್ರ, ಈ ರಕ್ಕಸರ ಪಟ್ಟಣಕ್ಕೆ ನೀನೇ ಕಾರಣ. ಆ ಕರ್ಕ ಕ್ರಮವನ್ನು ನುಂಗುವ ಕಾಲದಲ್ಲಿ ನಿನ್ನ ಹತವಾದ ಅಲ್ಲ ಸಾಕಿ ಆ ಕ್ರಮವನ್ನು ಹನಿ ರಕ್ತವು
ಆಯ್ ಕೊಡಮ್ಮ.
ಹಿಡಿ ಹಿಂಗ ಬರ್ಬೇಕಿಲ್ಲ.
ಪಂಚಗಂಗೆಯ ದಡಿಯಲ್ಲಿ ಕುಡಿತು.
ಹ್ಮ್ ಮತ್ತೆ ಪಾಸ್ ರೂಪಾಯಿ ಕಂಪ್ನಿಗೆ.
ಆ ರಕ್ತವು ಬಂದು ದೇಹದಲ್ಲಿ ಸೇರಿ ರಕ್ತ ಬೀಜನೆಂಬ ದೈತ್ಯನು ಉತ್ಪನ್ನವಾಗಲು ತಿಳಿಯದೆ ಮತ್ತೆ ರಂಭಾಸುರನ ಮೈ
ಹಿಡಿ ಹಿಂಗ ಹಿಡಿ. ಕಾಮಣ ಬರ್ತಲ್ಲ ಚಂದ ಹಿಡಿ. ಯಾಕಡೆ ನೋಡಿದ್ದಿ? ಇದು ಬಂದ ಮಾಡಿ ಚಾಲು ಮಾಡಿ ನೋಡ್ತಿಲ್ಲ.
ಹಾ.
ಮಹಿಷಿಯನ್ನು ಕೂಡಿತ ನಂತರ ಅಪಮಾನ ಎಂದು ತಿಳಿದು ಕಾಮಚೇಂದ್ರ ಆ
ತುಂಬ ಇರಲ್ಲ ಕಲಾ ನಿಮ್ದಾರ.
ಕಂಪ್ನಿಗೆ ಪಾಸ್.
ಜನನೇ ಅಪಮಾನವಾಗಲೆಂದು ನಿನಗೆ ಶಾಪ ಶಾಪನಿಕ್ಕಿತು. ಪೂರ್ಣ ರಕ್ತ
ಎಲೈ ಸಾರಥಿ, ಪಟ್ಟಣಕ್ಕೆ ಅತಿ ಜಾಗ್ರತೆಯಿಂದ ರಥವನ್ನು ಹೊಡಿ ಹೊಡಿ ಸಾರಥಿ, ಮತಿ.
ರಾಜೇಂದ್ರ ಗೋಪತಿ. ಅದೇ ದೇವರಿಂದ ಹೊಡಿತಾರೆ ಏ ಬುದ್ಧಿ.
ಏ ಎಲ್ಲಿ?
ಶ್ರೀಮನ್ನಾರಾಯಣ ನಾರಾಯಣ.
ಹರೇ ಹರೇ.
ಎಲೇ ಸಾರಥಿ,
ಗುರುಗಳೇ.
ದೇವೇಂದ್ರ ಭೂಪಾಲರು ಜಯಶಾಲಿಯಾಗಿ ಬಂದರಂತೆ ಕಾಣುತ್ತದೆ.
ಹಾ ಬಂದಾರಿ.
ಸಂತೋಷ, ಬಹಳ ಸಂತೋಷ. ಏ ಸಾರಥಿ, ನನ್ನ ಕರ್ತವ್ಯವೇ ಹಾಗಾಗಿರುವುದು.
ಗುರುಗಳೇ, ಹಾಗಾದ್ರೆ ಸ್ವಾಮಿಗಳಿಗೂ
ಸಾರಥಿ, ಆ ಮಂದಿರದಲ್ಲಿರುವ ದೇವೇಂದ್ರನು ಲಘು ಬೇಗನೆ ಬರಮಾಡ ಹೇಳು.
ಗುರುಗಳೇ ಅದೇ ತೇರಿನ ಕರೆಸ್ತಾರೆ ಗುರುಗಳೇ.
ನಮೋ ನಮ ಸ್ವಾಮಿ, ಸಜ್ಜನರ ಪ್ರೇಮಿ, ನಿಮ್ಮ ಪಾದಕ್ಕೆ ಅಭಿವಂದಿಸುವೆ.
ಐಶ್ವರ್ಯವಸ್ತನಾಗಲಿ ದೇವೇಂದ್ರ, ಹೇಳುವಂತವನಾಗು. ದೇವೇಂದ್ರ, ಎಲ್ಲವೂ ಕ್ಷೇಮವೇ?
ಹಾ ಹೇ ಬ್ರಹ್ಮಾನಂದ, ತಮ್ಮ ಕೃಪೆಯಿಂದ ಎಲ್ಲವೂ ಕ್ಷೇಮವಾಗಿರುತ್ತದೆ. ಮತ್ತು ತಮ್ಮ ಆಜ್ಞೆ ಪ್ರಕಾರ ದುಷ್ಟ ರಾಕ್ಷಸಲ್ಲಿ ಜಯಪ್ರಾಪ್ತಿವಾಯಿತು. ಮತ್ತೆ ಮುಂದೆ ಯಾವ ವೃತ್ತಾಂತಗಳನ್ನು ಹೇಳಬೇಕು ದೇವ ಮುನಿಪುಂಗವ?
ಹೇ ಸಾರ್ವಭೌಮನಾದ ದೇವೇಂದ್ರನೇ, ಆ ರಂಭಾಸುರನು ನಿನ್ನಿಂದಲೇ ಮರಣವಾಗುತ್ತಾನೆ.
ಶೇಪ. ಹಾ
ಒಂದು ಪಕ್ಷದಲ್ಲಿ ಅವನು ದಂಡೆತ್ತಿ ಬಂದರೆ ನೀನೇನು ಭಯಗೊಳ್ಳಬೇಡ.
ಶೇಪ.
ಆ ದೇವಿಯನ್ನು ಮತ್ತು ವಿಷ್ಣು ಮೂರ್ತಿಯನ್ನು ಸ್ಮರಿಸುತ್ತಾ ಇರೋದ್ರಿಂದ ನಿನಗೆ ಜಯವಾಗುತ್ತದೆ.
ಹಾ
ಏತೇ ದೇವೇಂದ್ರ ಸದ್ಗುಣ ಸಾಂದ್ರ. ದೇವೇಂದ್ರ, ನಾನು ಬಂದು ಬಹಳ ವೇಳವೇ ಆಯಿತು.
ಹಾ
ನಾನು ನನ್ನ ನಿಜ ಸ್ಥಾನಕ್ಕೆ ಹೋಗುವೆನು. ನಾರಾಯಣ ನಾರಾಯಣ. ಎಲೇ ಸಾರಥಿ,
ಗುರುಗಳೇ,
ನಾನು ಎಲ್ಲಿ ಬೀಜ ಬಿತ್ತಿದರೂ ಅದು ಅಂಕುರಿಸದೇ ಇರುವುದು.
ನಾಟ್ಯಾರಿ ವರ್ಷ ಉದ್ದ ಹೆಸರ ಚಲೋ ನಾಟ್ಯವ್ರಿ.
ಏತೇ ಸಾರಥಿ, ಈಗ ನಾನು ಪಾತಾಳ ಲೋಕಕ್ಕೆ ಹೋಗಿ ಆ ರಂಭಾಸುರನಿಗೆಷ್ಟು ಉಪದೇಶ ಕೊಟ್ಟು ಬಂದರೆ ನನ್ನ ಕಾರ್ಯವು ಶುಭವಾಗುತ್ತದೆ.
ಹಾ ಹಾ ಚಾಲು ಆತ್ರಿ.
ನಾನೀಗಲೇ ಹೋಗುವೆನು. ನಾರಾಯಣ ನಾರಾಯಣ ನಾರಾಯಣ.
ಸಾರಥಿ, ಈಗಾಗಲೇ ಅಮರ ಮಂದಿರಕ್ಕೆ ಹೋಗಿ ಅನ್ನ ಪಟ್ಟ ಬಿಸಿಯಾದ ಮಹಿಷಿಯನ್ನು ಕರೆದುಕೊಂಡು ಬರುವಂತವನಾಗ ಸಾರಥಿ. ಅತಿ ಸಾರಥಿ.
ತೇರಿನ ಕಳಿಸ್ತಾರೆ ಬುದ್ಧಿ.
ಬಂದವರು ತಾವಾರು ತಾಯಿ ಹೋ ಹೋ ಅಂದ ಎಲಾಯ ಸಂಗೀತಗಾರ ಶಿರೋಮಣಿ. ಇವರು ಬಂದವರು ದಾರರೋ ದಾರಿಲ್ಲೋ ಒಂದ್ ಯಾರಲ್ಲಿ ವಿಚಾರ ಮಾಡಿದ್ರು ವಿಚಾರ ಆಗಲಾರದು. ಏನು ಮಾಡಬೇಕ್ರ ಆ ಸಂಗೀತಗಾರ ಶಿರೋಮಣಿ?
ಎಲೇ ದೊಡ್ಡ ಸಾರಥಿ, ಅವರು ದೊಡ್ಡ ತಾಯಿಯನ್ನೇ ಕಾಣುವವರು.
ಆ ಶಾಪ
ಮುತ್ತನೇ ಬಿಟ್ಟು ಮತ್ತನೇ ಬಿಟ್ಟು ಬಿಡದಾಸಿ ಮಾತಾಡಿಸಿ ನೋಡುವಂತ ಸುಂದರ ಭಾರತಿ.
ಓಹೋ, ಸಾರಿಸಿದ್ರೆ ಗಾಡಿ ಚಂದ, ಬೀರಿಸಿದ್ರೆ ಹೆಣ್ಣು ಚಂದ, ಗರ್ತಿಗೆ ಗಂಡ ಚಂದ, ಹಾದ್ರಿಗಿತ್ತಿಗೆ ಹಬ್ಬ ಚಂದ. ಕಟ್ಟಿದ ರಂಗಮಂಟಪದಲ್ಲಿ ಸಿಂಗಾರದಿಂದ ಬಂದವರು ತಾವುದಾರ ತಾಯಿ, ನಿನ್ ತಲೆ ತಟ್ಟಿಂದು ಕುಲಾಯಿ.
ಎಲ್ಲೋ ಅಪ್ಪಯ್ಯ, ಒಪ್ಪದಿಂದ ಸಪ್ಪಳಾಗದಂತೆ ಹೆಜ್ಜೆ ನಿಟ್ಟು ಭಯಭಕ್ತಿಯಿಂದ ಶಿರಬಾಗಿ ವಿಚಾರಿಸುವ ಬಾಲಕ ನೀನು ದಾರು, ನಿನ್ನ ನಾಮವೇನು ಚೆನ್ನಾಗಿ ಸಾರು.
ಆ ಶಾಬಾಷ್. ಹಾ ನಮಗಾದ್ರೂ ಸಾರಥಿ ಸಾರಥಿ ಅನ್ನೋರು ತಾವು ಬಾರ ತಾಯಿ ಪುಣ್ಯದೇವಿ.
ಅಪ್ಪ ಸಾರಥಿ, ನಾನು ದಾರಂದರೆ ವಜ್ರ ವೈಟೂರ್ಯ ಗೋಮಾದಿಕ ನವರತ್ನಗಳಿಂದ ಒಪ್ಪಲು ಅಲಂಕಾರಗಳಿಂದ ಕಂಗಳಿಸುವ ಅಮರಾವತಿಯ ಪಟ್ಟ ಮೇಪಟ್ಟಣಕ್ಕೆ ದೊರೆಯಾದ ದೇವೇಂದ್ರನ ಭೂಫಲನ ಮಾನಸಿಕ ಪುತ್ರಿ ಯಕ್ಷನ ಪುತ್ ಯಕ್ಷನ ಯಕ್ಷನ ಮಹೇಶಿ ಎಂದು ತಿಳಿಯಪ್ಪ ಬಾಲ ಕನ್ಯಗುಣಶೀಲ.
ತಾಯಿ. ಹಾ ಶಾಬಾಷ್. ಹಾ ಹಾ ಮಹೇಶಾದವೇ ಸಹಜವಾಯಿತು. ಕುಂತಂತ ಜನರಿಗೆ ಭವಾನಂದಾಗಿ ತೋರಿತು. ನಿನ್ನಿರುವ ರಾಜಮಂದಿರನ್ನು ಬಿಟ್ಟು ನಡೆದಿರುವ ಸುಂದರ ಸಭಾಮಂದಿರಕ್ಕೆ ಬಂದ ಕಾವೇರಿ ತಾಯಿ ಪುಣ್ಯದೇವಿ.
ಅಪ್ಪ ಸಾರಥಿ, ನಮ್ಮ ಮೇಲೆ ಮಂದಿರವನ್ನು ಬಿಟ್ಟು ಈ ಸಭಾಸ್ಥಾನಕ್ಕೆ ಬಂದ ಕಾರಣವೆಂದರೆ ನನ್ನ ಪತಿಯಾದ ರಂಭಾಸುರನು ಚಾರಲಿ ಕೊಟ್ಟು ಕಳಿಸ್ ಕಳಿಸಿದ ಕಾರಣ ಬರೋಣವಾಯಿತು ಕಾಂತ ಎಂದು ನನ್ನ ಮನಕ್ಕೆ ಆನಂದ.
ತಾಯಿ. ಹಾ ಬಂದ್ರೆ ಸಾಧ್ಯವಾಯ್ತು ನನ್ಗಾದ್ರೇನ್ರಿ ತಾಯಿ?
ಅಪ್ಪ ಸಾರಥಿ, ಎನ್ನ ಪ್ರಾಣನಾಥನ ಧವಳವರನ್ನು ತೋರಿಸುವಂತವನಾಗು.
ತಾಯಿ. ಎಲ್ಲೇ ಇದ್ರು ನೋಡ್ಕೊಳ್ಳಿ, ಅದು ಮಾತಾಡ್ಕೋರಿ.
ನಮೋ ನಮೋ ಕಾಂತ, ನಿಮ್ಮ ಪಾದಕ್ಕೆ ವಂದಿಸುವೆನು.
ವಜ್ರ ಚುಡಾಮಣಿ ಪುಣ್ಯಹಸ್ತ ಬಾಗಿಣಿ ಅಷ್ಟ ಐಶ್ವರ್ಯವಾಗಲಿ ಏಳು ಏಳು ರಮಣಿ ಸದಾನಂದ ಕರುಣೆ.
ಹೇ ಎನ್ನ ಪ್ರಾಣದೊಲ್ಲವ, ಇದು ಅಲ್ಲದೆ ಮತ್ತಾದ ಹೇಳ್ತೀನಿ, ಕೇಳುವಂತವನಾಗು.
ಹ್ಮ್ ಅದೇನಿರುವುದು ಚೆನ್ನಾಗಿ ಹೇಳುವಂತವಳಾಗು.
ಹೇ ಎನ್ನ ಪ್ರಾಣದಲ್ಲವ, ಎನ್ನ ವಾರ್ಗಿಯ ಗೆಳತಿ ಎರೋಡನ್ನೇ ಸರಸ, ಆಟಗಳನ್ನಾಡುತ್ತಾ ಆನಂದದಿಂದ ಇರುವ ವೇಳೆಯಲ್ಲಿ ಚಾರಲಿ ಕೊಟ್ಟು ಕಳಿಸಿರುವ ಕಾರಣವೇನು ಕಾಂತ ಸದ್ದ ಗುಣವಂತ?
ಶಹಬ್ಬಾಸ್. ಹ್ಮ್ ಅಲಲಲಲಲಲಲಲಲಲಲಲಲಲಲ. ಏ ಕಾಂತಮಣಿಯರೇ, ಎನ್ನ ಮೊಹದಲ್ಲಿ ಸಿಲುಕಿ ಯಾವ ಅರಿವಿಲ್ಲದೆ ಕುಳಿತಿರುವೆನೋ.
ಹಾ ಹಾ
ರಾಜ್ಯಭಾರವನ್ನು ಸಟ್ಟ ಮೆರೆಯುತ್ತಿರುವ ಇಷ್ಟು ದಿವಸ ಗತಿಸುವ ಗರೊಳಗಾಗಿ ಆ ಆ ಬ್ರಹ್ಮ ವಿಷ್ಣು ಮೂರ್ತಿ ಸಹಿಸಿದರೆ ನೆಟ್ಟಗಾಗುತ್ತಿತ್ತು.
ಹಾ ಹಾ
ಅಲಲಲಲಲಲಲಲಲ. ಅವರು ಇನ್ನು ಎಷ್ಟೆಷ್ಟು ಮೋಸ ಮಾಡುವರು.
ಹಾ
ಆದ ಕಾರಣ ನಾನೀಗಲೇ ವೈಕುಂಠ ಪತಿಯನ್ನು ಸಂಹಾರ ಮಾಡಲಿಕ್ಕೆ ಹೋಗಿ ಬರುವ ತನಕ ಅಲಲಲಲಲಲಲ ದಾಸಿಯನ್ನಿಂದಲೂ ಸೇವೆಗೊಳಿಸಿಕೊಳ್ಳುತ್ತಾ ಸುಖವಾಗಿರುವ ಕಾಂತೆ ಸದ್ಗುಣವಂತೆ.
ಹಾ ಹಾ ಹೇ ಎನ್ನ ಪ್ರಾಣದೊಲ್ಲವ, ಒಂದು ಅರಗಳಿಗೆ ಸಟ್ಟ ನೀನು ಈಗ ಎನ್ನನ್ನು ನೀನು ಈಗ ಎನ್ನನ್ನು ಬಿಟ್ಟು ನಿನ್ನ ನೀನು ಆ ವೈಕುಂಠಕ್ಕೆ ಪತಿಯೊಡನೆ ಯುದ್ಧಕ್ಕೆ ಹೋಗಲು ಸಿದ್ಧನಾದರೆ ನಾನೇನು ಹೇಳಲಿ?
ಹ್ಮ್ ಶಹಬ್ಬಾಸ್. ಹ್ಮ್
ಆ ದೇವನಳು ವೆಕ್ಕರಿಸಿದರೆ ನಮ್ಮ ಪ್ರಾಣ ಉಳಿಯೋದೇನು ಕಾಂತ ಸದ್ದಗುಣವಂತ?
ಶಹಬ್ ಅಲಲಲಲಲಲಲಲಲಲಲಲಲಲ. ಆ, ಹೇ ಸಖಿ ಮಣಿಯೇ, ಪತಿವಂತರೆಂದು ನಾನು ನಿನ್ನನ್ನು ಕರೆಸಿದರೆ ಎನ್ನ ಮನದ ಆಲೋಚನೆ ಅನುಕೂಲಿಸದೆ.
ಹಾ
ಅಲಲಲಲಲಲಲಲಲಲಲ. ಆ ಮೂರ್ಖ ವಿಷ್ಣುವಿನನ್ನು ಹೊಗಳುತ್ತಿರುವೆಯಲ್ಲ, ಅವನ ರುಂಡವನ್ನು ಕಡಿದು ದಂಡವನ್ನು ಧರಣಿಗೆ ಉಳಿಸುವೆ.
ಹಾ ಹಾ
ನನ್ನ ಕೋಪತೆ ಸಹಿತ ತಿಳಿಯತೆ ಶತಮೂರ್ಖನೇ.
ಹಾ ಹೇ ಪ್ರಾಣನಾಥ, ಆ ವೈಕುಂಠಪತಿ ಎಂದರೆ ಅವನ ಕ್ರಾಂತಿ.
ಹ್ಮ್ ಶಹಬ್ಬಾಸ್.
ಅನೇಕ ಇರಲು ಅವನ ಆತ್ಮದಲ್ಲಿ ಆದಿಶಕ್ತಿಯು ಸದಾ ಜ್ಞಾಪಿಸಿ ಇವುಗಳು ಇದ್ದಕ್ಕೆ ಮಧು ಕೈಟವರರ ವದ್ದೇನು?
ಹ್ಮ್ ಶಹಬ್ಬಾಸ್.
ಶ್ರೀದೇವಿಯು ವಿಷ್ಣುನ ರೂಪದಿಂದ ಮಾಡಲಿಲ್ಲವೇ?
ಹ್ಮ್
ಕಾರಣ ದೇವತೆಗಳಿಂದ ನಾಶವು ಯಾರಿಗೂ ತಿಳಿಯದು. ಈ ಈ ನಮ್ಮ ಚರಣ ಕಮಲಗಳಿಗೆ ಬೇಡಿಕೊಳ್ಳುವೆನು.
ಶಹಬ್ಬಾಸ್. ಹ್ಮ್
ನಾಶವು ನಾಶವು ಈ ಕಾರ್ಯವನ್ನು ಮಾಡಬೇಡ ಕಾಂತ ನಿತ್ಯವಂತ.
ಅಲಲಲಲಲಲಲಲಲಲ. ಏ ನೀಚ ಸ್ತ್ರೀಯರೇ, ನಿನ್ನ ನೀತಿಯ ರೀತಿಯು ಆಗಲ ಜನ ಹಸು ನೀಗಿದಾಗಲೇ ಹೋಗಿರುವರು.
ಹಾ ಹಾ
ಈಗ ನಿನಗೆ ತಿಳಿದ ನೀತಿಯು ಸರ್ವತ ನೀನು ನಾನಾದರೆ ನಿನ್ನ ಮಾತು ಕೇಳುವುದಿಲ್ಲ ಕಾಮಿನಿ ಸಗಮಿನಿ.
ಹಾ ಹೇ ರಮಣ, ಗರ್ಭ ನಮವಾಸಿ, ಈ ವೇಳೆಯಲ್ಲಿ ನನ್ನನ್ನು ಒಬ್ಬಳೆಯನ್ನು ಬಿಟ್ಟು ಹೋದರೆ ನನ್ನ ಗತಿ?
ಹ್ಮ್ ಶಹಬ್ಬಾಸ್.
ಹೇ ಪ್ರಾಣಕಾಂತ, ತಿಳಿದು ನೋಡು, ಕರುಣೆಯಿಂದ ಪುತ್ರನು ಜನಿಸಿದರೆ ಆನಂದದಿಂದ ಕಾಲ ಕಳೆಯುವೆನು.
ಹ್ಮ್ ಶಹಬ್ಬಾಸ್.
ವಿಷ್ಣುವಿನ ಆಹುತಿ ಒಳಿತು ಕಾಂತ ತಿಳಿ ಮುದ್ದಿನ ಸಿದ್ಧಾಂತ.
ಅಲಲಲಲಲಲಲಲಲ. ಅಯ್ಯೈ ಸಾರಥಿ,
ಹಾ
ಈ ಭ್ರಷ್ಟ ಮುಂಡೆಗಳನ್ನು ಅಮರ ಮಂದಿರಕ್ಕೆ ದಬ್ಬವಂತವನಾಗು.
ಯಾರ?
ನನಗೆ ನೀತಿಯ ರೀತಿ ಹೇಳುತ್ತಿರುವಳು.
ಆ
ಅಲಲಲಲಲಲಲಲಲ.
ಎನ್ನ ಪುತ್ರ ಜನಿಸುವುದರಲ್ಲಿ ಆ ಬ್ರಹ್ಮ ವಿಷ್ಣುವಿನ ಶಿರವನ್ನು ಚಂಡಾಡಿ ಬರುವನು.
ಆ ಯಾಪ
ಈಗ ಇವಳನ್ನು ತಪ್ಪುವಂತವನಾಗ ಸಾರಥಿ ಅತಿ ಸಾರಥಿ.
ಏ ದೇವರಿಂದ ಆಯ್ತಾರೆ ಬುದ್ಧಿ.
ನಾರಾಯಣ ನಾರಾಯಣ ನಾರಾಯಣ. ನಮಸ್ತೆ ನಮಸ್ತೆ ನಮಸ್ತೆ.
ಸಾರಥಿ
ರಾಜೇಂದ್ರ ಗೋಪತಿ.
ಇವನೇ ಅವನ ತೋರಾಮತಿಯು ನನಗ ವೈರಿಯಾದ ವೈಕುಂಠಪತಿ ಅಂತಕ್ಕ ತಪ್ಪುವಂತವನಾಗ ಸಾರಥಿ ಅತಿ ಸಾರಥಿ.
ಆ
ನಾರಾಯಣ ನಾರಾಯಣ ನಾರಾಯಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹ್ಮ್
ಏ ಸಾರಥಿ, ಎಂಥ ಸಂಕಟ
ಗುರುಗಳೇ, ಆ
ಇದು, ಎಂಥ ಅನ್ಯಾಯವಿದು!
ಶಾಪ
ನಿರಪರಾಧಿಯ ವಿಷ್ಣುವಿನ ಮೇಲೆ ಎಷ್ಟೊಂದು ಸಿಟ್ಟಿರುವುದು.
ಆರಿ ಆರಿ
ಕುರ್ಚಿ ತಗೊಂಬ, ಕುರ್ಚಿ ತಗೊಂಬ.
ಏ ಸಾರಥಿ,
ಸಪ್ನೆ ಹೇಳ ಸರ್, ಮಂದಿ ನೋಡಿದ್ರೆ ಹೇಳ ಪಟ್ಕ ಹೇಳ ಸರ್.
ಗುರುಗಳೇ.
ನೀ ಕುರ್ಚಿ ತಗೊಂಬ, ಹಾಕಿ ಕುರ್ಚಿ ಮೇಲೆ ಅವನು ಯಾಕಡೆ ಹಿಡಿದೆಪ್ಪ.
ಈ ಎಲ್ಲ ಕುತಂತ್ರ ಮಾಡಿದವನು ದೇವೇಂದ್ರನು.
ಶಬಾಷ್.
ಆ ದೇವೇಂದ್ರನನ್ನು ಬಿಟ್ಟು ಆ ವಿಷ್ಣುವನನ್ನು ಎಷ್ಟೊಂದು ಹೀಯಾಳಿಸಿ ಮಾತಾಡುತ್ತಿದ್ದನು.
ಇದು ಬಂದ್ ಮಾಡ್ಲಿಕ್ಕೆ ಬರ್ತಾ ಗೊತ್ತಲ್ಲ.
ಶಬ್ಬಾಷ್.
ಏ ಸಾರಥಿ, ಆ ಬ್ರಹ್ಮ ವಿಷ್ಣು ರುದ್ರಾದಿಗಳಿಗೂ
ಅಲಲಲಲಲಲಲಲಲಲಲಲ. ಹೇ ಋಷಿಕುಲೋತ್ತಮ, ಶಾಂತನಾಗು. ಬಂದ ಬಗೆಯನ್ನು ತಿಳಿಯದೆ ದೋಷಿಸುತ್ತಿರುವ ನಿನ್ನ ಅಪರಾಧವನ್ನು ಕ್ಷಮಿಸು. ತಿಳಿಯದೆ ವಿಷ್ಣುವಿನ ಕ್ರೋಧ ಮಾಡುವುದ ಅರ್ಥ ನನಗಾಗಲಿಲ್ಲ. ಅಲಲಲಲಲಲಲಲಲಲ. ಇದರ ಮೂಲ ವೃತ್ತಾಂತವನ್ನು ತಿಳಿಸಬೇಕು ಬ್ರಹ್ಮಾನಂದ ಮಾಡುವ ವಂದನ.
ಹೇ ಅಸುರ ರಾಜ,
ಶಬ್ಬಾಷ್.
ಸ್ವಲ್ಪ ಹೇಳುವಂತವನಾಗು.
ಹ್ಮ್.
ನೀವು ಶ್ರೇಷ್ಠ ಚಕ್ರ ಮತ್ತು ಮಹಾ ಆಯುಧಧಾರಿಗಳು.
ಶಹಬ್ಬಾಸ್! ಹ್ಮ್.
ಸಿಟ್ಟಿನಿಂದ ಒಂದೇ ಪೆಟ್ಟು ಕೊಟ್ಟರೆ ನಮ್ಮ ಗತಿ ಏನಾಗುವುದು? ರಾಜ ರವಿಕೋಟ ತೇಜ.
ಶಹಬ್ಬಾಸ್! ಅಲಲಲಲಲಲಲಲಲಲ! ಹೇ ಮುನಿಯನಾಥ, ಇದೊಂದು ಮಹಾದುಪಕಾರ ಮಾಡಿದಂತವಾಯಿತು.
ಹಾ
ವ್ಯರ್ಥವಾಗಿ ವೈಕುಂಠಕ್ಕೆ ದಾಳಿಯನ್ನು ನೀಡಲು ಸಿದ್ಧನಾಗಿದೆ.
ಹಾ
ಅಲಲಲಲಲಲಲಲಲ! ಕ್ಷಮಿಸಬೇಕು ದೇವ ಮಾನುಭಾವ.
ಹೇ ಅಸುರ ಶಿರೋಮಣಿ, ಅರಿಯದ ಸಂಗತಿ ಹಾಗೆ ಇರುವುದು.
ಶಹಬ್ಬಾಸ್! ಹ್ಮ್.
ನಾನಿನ್ನ ಬರುವೆ.
ಹೇ ಮುನಿಯನಾಥ, ಹೋಗಿ ಬರುವಂತವನಾಗು ದೇವ ಮಾನುಭಾವ.
ಆಗಲಿ ರಾಜ ರವಿಕೋಟ ತೇಜ. ನಾರಾಯಣ ನಾರಾಯಣ ನಾರಾಯಣ. ಎಲೇ ಸಾರಥಿ, ನಾನು ಬಿತ್ತಿದ ಬೀಜವು ಹುಸಿಯಾಗಲಿಲ್ಲ.
ಸ್ವಾಮಿಗಳು. ಹಾ ನಾಟ್ಯಾರ ಸುರ್ಪುರ.
ನನ್ನ ಕಾರ್ಯ ಶುಭವಾಯಿತು.
ಹಾ ರೀ.
ನಾನಿನ್ನ ಬರುವೆನು. ನಾರಾಯಣ ನಾರಾಯಣ ನಾರಾಯಣ.
ಸಾರಥಿ,
ರಾಜೇಂದ್ರ ಗೋಪತಿ.
ನಿನ್ನ ಮುಂದೆ ಆಲೋಚನೆ ಯಾತಕ್ಕೆ?
ಹಾ
ಮಾಡಿದ ಅಮರಾವತಿಗೆ ರಥವನ್ನು ಹೊಡೆಯುವಂತವನಾಗ ಸಾರಥಿ ಅತಿ ಸಾರಥಿ.
ಅದೇ ದೇವರಿಂದ ಹೊಡಿತಾರೆ ಏಮತ್ತೆ ಓ ನಾರಾಯಣ.
ಬಾ ನಡಿಯೋ ಚಂದ್ರಿ ಒಂಬರ.
ಸಾರಥಿ, ನಿನ್ನ ಮೇಲೆ ಆಲೋಚನೆ ಯಾತಕ್ಕೆ?
ರಾಜೇಂದ್ರ ಗೋಪತಿ. ಹಾ
ಆ ಭಂಡದೇವೇಂದ್ರನಿಗೂ ತಡ ಮಾಡದೆ ಯುದ್ಧಕ್ಕೆ ಬರೋಣಂತೆ ತಿಳಿಸದೂತ
ಅದೇ ದೇವರಿಂದ ತಿಳಿಸ್ತಾರೆ ಏಮತ್ತೆ.
ಮಾತ.
ಎಲೆ ಕಳ್ಳ ರಕ್ಕಸನೇ, ಯುದ್ಧಕ್ಕೆ ಬರ ಹೇಳಿ ಕಳಿಸಿದ ಬುದ್ಧಿ ಹೇಳನೆ ತಡ ಮಾಡದ ಯುದ್ಧಕ್ಕೆ ನಿಲ್ಲ ಗುರ್ಲ ಹುರಿದೇನೆ ಹಲ್ಲ.
ಭಂಡ ದೇವೇಂದ್ರನೇ, ಇದು ಅಲ್ಲದೆ ಮತ್ತಾರು ಹೇಳ್ತೀನಿ ಕೇಳುವಂತವನಾಗು.
ಆ ಅದೇನಿಲ್ಲ ಚಂದಾಗಿ ಮಾಡುವಂತವನಾಗು.
ಪವರ್ ಬ್ಯಾಂಕ್ ಚಾರ್ಜಿಂಗ್ ಚಂದ ಹಿಡಿ ಮೊಬೈಲ.
ಚಂದ.
ಏ ಕಿರೀಟವ ಸಾರ್ತಿ, ಕಿರೀಟ ಉಚ್ಚಲ, ಕಿರೀಟ ಕಿರೀಟ ಉಚ್ಚಲ ಕಟ್ ಸಣ್ಣ ಕಟ್.
ಆ ಹೇ ಭಂಡ ದೇವೇಂದ್ರನೇ, ಆ ಹೇ ಚಂದ್ರದೈತನೇ, ಇದು ಅಲ್ಲದೆ ಮತ್ತಾರು ಹೇಳ್ತೀನಿ ಕೇಳುವಂತವನಾಗು. ಏನೋ ಚಂದಾಗಿ ಮಾಡುವಂತವನಾಗು. ಆ ಹೇ ಭಂಡ ದೇವೇಂದ್ರನೇ, ಆ ಹೇ ಭಂಡ ದೈತನೇ, ಇದು ಅಲ್ಲದೆ ಮತ್ತಾರು ಹೇಳ್ತೀನಿ ಕೇಳುವಂತವನಾಗು. ಅದೇನೋ ಚಂದಾಗಿ ಮಾಡುವಂತವನಾಗು.
ಭಂಡನೇವೆಂದರನೆ
ಆ ಹೇ ಭಂಡದೈತನೆ
ಮೋಸದ ಕೃತಿಯಿಂದ ನಮ್ಮ ಅಗ್ರಜನ ನುಂಗಿದೆಯಾ ಕಳ್ಳ?
ಶಪ್ಪ.
ವೇಳೆಯಲ್ಲಿ ಹೀಗೆ ಎದುರಾಗಿ ನಿಂತರೆ ನಿನ್ನ ಅದೃಷ್ಟ ತಿಳಿಯತ್ತಿತ್ತು.
ಆ ಶಪ್ಪ.
ಎಲೈ ಕಪಟಿ, ನನ್ನ ಕೋಪರೇ ಉಕ್ಕಿ ಬರುವುದು ಸಹಿಸನ್ನತ ಈಗಿದೆ.
ಆ ಶಪ್ಪ.
ನಿನ್ನ ಶಿರವನ್ನು ಛೇದಿಸಿ ರಾಕ್ಷಸರ ಗಣಕ ಹಬ್ಬವನ್ನು ಮಾಡಿಸುವೆ. ಅಲಲಲಲಲಲಲಲ. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲು ಕುಲ, ಗುದ್ದು ಮುರಿವೆ ನಿನ್ನ ಹಲ್ಲ.
ಎಲೆ ಕಳ್ಳ ರಕ್ಕಸನೇ, ಎನಗೆ ಭಂಡ ಎಂದು ನುಡಿಯುವ ಜಗದ ಭಂಡ ನೀನಿರಲಾಗಿ ನಿಮ್ಮ ಉಪ್ಪಳವು ತಡೆಯದಂತೆ ಆಗಿರುವೆ.
ಹಬ್ಬ! ಹಬ್ಬ!
ಎಷ್ಟೋ ರಾಕ್ಷಸರು ಯಜ್ಞ ತ್ಯಾಗಗಳನ್ನು ಕೆಡಿಸಿರುವೆ, ಎಷ್ಟೋ ಜನರಿಗೆ ಕಷ್ಟವನ್ನು ಕೊಟ್ಟಿರುವೆ.
ಹ್ಮ್ ಹಬ್ಬ!
ಇವು ಅಲ್ಲದೆ ಎಷ್ಟು ಸುಳಿಗಳ ಸ್ಥಾನವನ್ನು ಭ್ರಷ್ಟ ಮಾಡಿರುವೆ.
ಹಬ್ಬ!
ಎನ್ನ ಮೇಲೆ ಶೌರ್ಯವನ್ನು ತೋರಿಸುವ ಫುಲ್ಲ ಮೈಸವಿಂದ ಎಲ್ಲ.
ಅಲಲಲಲಲಲ. ಎಲೈ ಅಂದನ!
ಯಪ್ಪ.
ನಿನಗೆ ಬಹಳಷ್ಟು ಐಶ್ವರ್ಯ ಇರುವುದೆಂದು ಗರ್ವ ಇರುವುದು.
ಆ
ಅಲಲಲಲಲಲಲ. ಯುದ್ಧದಲ್ಲಿ ನಿನಗೇನು ಗೊತ್ತ ಖರೆ ವಜ್ರದ ಯುದ್ಧಗಳು.
ಆ
ಅಲಲಲಲಲಲ. ಕೈಯಲ್ಲಿ ನಿನಗೆ ಬಲಾಢ್ಯರೆಂಬವರೆಂದು ಹೀಗೆ ನೀನೆ ವೀರನಾದರೆ ಬೇಗನೆ ಯುದ್ಧಕ್ಕೆ ನಿಲ್ಲು, ನಿನ್ನ ಮೇಲೆ ಸೃಷ್ಟಿ ಪಾರರ ಕರುಣೆ ತಪ್ಪುವುದು.
ಆ
ನೋಡಲ ಸೂರಪತಿ ಮಾತಿನ ಅನುಮತಿ.
ಎಲೆ ಹೂಳು ರಕ್ಕಸನೇ, ಬೆಟ್ಟಕ್ಕೆ ನೆರೆ ಕೂಗಿದಂತೆ ಎಷ್ಟು ನಿನ್ನ ಪೌರುಷವು ಹೊಗಳಿಕೊಳ್ಳತ್ತಿ.
ಹಬ್ಬ! ಹ್ಮ್
ಇಕ್ಕೋ ಸಚ್ಚಿದಾನಂದ ಸಾಕ್ಷಿಯಾಗಿ ವಜ್ರಯುಧದಿಂದ ನಿನ್ನ ದೇವನು ಕುಟ್ಟಿ ಹಿಟ್ಟ ಮಾಡಿ ತೂರಿ ಬಿಡುವೆ.
ಹಬ್ಬ! ಹ್ಮ್
ತಟ್ಟನೆ ಬಿತ್ತಕ್ಕೆ ನಿಲ್ಲ ಕುಳ್ಳ ಗಗನಕ್ಕೆ ಹಾಸುವೆ ನಿನ್ಕೊಂಡ.
ತಿಕ್ಕತ್ತ ಎತ್ತ.
ಎಲೈ ಸಾರಥಿ, ಈ ದುರ ರಾಕ್ಷಸ ಎಲ್ಲೆಡೆ ಯುದ್ಧ ಮಾಡಿ ಮಡೆದ ಹೋದನು.
ರಾಜೇಂದ್ರ ಭೂಪತಿ ಹೋಗೇನ್ರಿ.
ಇವನ ಚಿತ್ರವನ್ನು ರಚನೆಯಲ್ಲಿ ಹಾಕಿ ದಹಿಸುವಂತವನಾಗು.
ಹಾ
ಸಾರಥಿ, ಇದು ಅಲ್ಲದೆ ಅವನ ಸತಿಯಾದ ಮಹಿಷಿಗೆ ಈ ವಾರ್ತೆಯನ್ನು ತಿಳಿಸಿ ಬರುವಂತವನಾಗು ಧೂತ.
ಹಾ ಯಾಕ
ಕೇಳು ಎನ್ನ ಮಾತ.
ಅತಿ ತೇರು ತಿಳಿಸ್ತಾರೆ ದೇವ.
ಅಯ್ಯೋ ಶಿವ ಶಿವ, ನಾನೇನು ಮಾಡಲಿ? ಹೇ ಪ್ರಾಣಕಾಂತ, ಅಗಲಿ ಹೋದೆಯ ಗರ್ಭವ ಪರಿಸಿದ್ದ ಹಂಬಲೆಯನ್ನು ನಿನಗೆ ಕರಿಸಿದ್ದವಾಗಿ ಕೊಟ್ಟೆಯ ಈ ನಮ್ಮ ಆಹುತಿ. ಶಂಕರ, ಅಯ್ಯೋ ರಮಣ, ಸರ್ವ ಐಶ್ವರ್ಯದಿಂದ ಇರಲು ಬಿಟ್ಟು. ಅಪ್ಪ ಸಾರಥಿ, ಎನ್ನ ಪ್ರಾಣನಾಥನ ಶವವನ್ನು ತೋರಿಸಪ್ಪ ಸಾರಥಿ.
ತಾಯಿ ಇಲ್ಲಿ ಬರಬೇಕು. ಹಾ, ಇಲ್ಲಿ ಇಲ್ಲಿ ಬರ್ಬೇಕಪ್ಪ, ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಅಗಲಿ
ನಮ್ಮ ಏನಮ್ಮ?